ಸಾವಧಾನದಿಂದಿರು ಮನವೇ, ಸಾವಧಾನದಿಂದಿರು ಮನವೇ, ದೇವರು ಕೊಟ್ಟಾನು ಕೊಟ್ಟಾನು ಕೊಟ್ಟಾನು, ದೇವರು ಕೊಟ್ಟಾನು ಕೊಟ್ಟಾನು ಕೊಟ್ಟಾನು. ಸಾವಧಾನದಿಂದಿರು ಮನವೇ, ಸಾವಧಾನದಿಂದಿರು ಮನವೇ, ದೇವರು ಕೊಟ್ಟಾನು ಕೊಟ್ಟಾನು ಕೊಟ್ಟಾನು, ದೇವರು ಕೊಟ್ಟಾನು ಕೊಟ್ಟಾನು ಕೊಟ್ಟಾನು. ಸಾವಧಾನದಿಂದಿರು ಮನವೇ, ಸಾವಧಾನದಿಂದಿರು ಮನವೇ, ದೇವರು ಕೊಟ್ಟಾನು ಕೊಟ್ಟಾನು ಕೊಟ್ಟಾನು, ದೇವರು ಕೊಟ್ಟಾನು ಕೊಟ್ಟಾನು ಕೊಟ್ಟಾನು.
ದೇವರೇ ಹಿರೇ ಕಾಪುಲೆ. ನಮಸ್ಕಾರ ಅಣ್ಣ.
ನಮಸ್ಕಾರ.
ಗುರ್ತದಿಕ್ಕಂಡೆ ಏನತೆ ಚೋಮಿ?
ಇಜ್ಜತ. ಏನು?
ಚೋಮೆ.
ಸೋಮೇನ ಚೋಮೆ?
ಸೋಮೆ ಅಂತ ಪುದಾರ್. ನಮ್ಮಡ ದಾಲ ಮುಕ್ಕಲ್ಲದ್ಯತೆ ಅಂಚ ಮಾತ ಲೆತ್ತು ಲೆತ್ತು ಚೋಮೆ ಅಂತ ಮನ್ಪು.
ಪುದರ್ಲ ಎಲ್ಲಿ ಅಣ್ಣತ್ತ?
ಪುದರ ವಂಚನೆನ್ನ.
ಆತ.
ಕೈಟ್ ಕಾಸು ತಿನ್ನಾಂಡ ಚೋಮೆ ಎತ್ತನೆ ಪೋದು ಸೋಮನಾಥೆ ಅಪ್ಪೆ ಸೋಮನಾಥಿ. ಅಂಚ ಮಾತ ಪುದರ್ ಪಗಪ್ಪೆರಡು ಮಾತ.
ಅವೇ ಅವೇ.
ದೇವಪ್ಪಂದಿತ್ತಿನ ದೇವದಾಸ ಏನ್ ಮಲ್ಪೇರು. ಕೈಟ್ ಕಾಸಾನಾಗ ಅಂದ್ ದಿನಕರ ಇತ್ತು ನಾವು ಬುಕ್ಕ ಬೇತೇನೆ ಆಪುಂಡು.
ದಿನೇಶೆ ಆಪುಂಡು.
ದಿವಾಕರ ಎತ್ತನ ದಿನೇಶೆ ಆಪುಂಡು. ಅವು ಪಂಡದು ಸುಖ ಬೇರೆ. ಮಾತೆರ್ಲ ತುಳೆ ನರಮಾಣಿ ಜೀವನ ಎಂಚ ಪಂಡಂಡ ಒಂಜಿ ನರಮಾಣಿ ಅದು ಪುಟ್ಟನಾಗ ಅವು ದುಂಬುದ ಜನ್ಮದ ಮಾತ ಬರ್ಪುಂಡುಗೆ.
ಆತ.
ಆ ಐತ ಪುಣ್ಯದ ಫಲ ಐಟ್ ಮಾತ ನರಮಣಿ ಒಂತೆ ಕಾಸು ಮಲ್ತೊಂದ ಪುದರ್ ಮಲ್ತೊಂದ ಪೋಪುನಿಗೆ. ನಮ್ಮ ದಾಲದ್ದಿ ಬೇರೆ ದುಂಬುದ ಜನ್ಮೋಡ್ಲ ದಾಲ ಮಲ್ತದ್ದು ಜತೋಜೋಡು.
ಆತ.
ದಾಲದ್ದಿ ಏರ್ಟ ಪನ್ಪುನು. ಕೆಲವು ಜನ ಇಂಚ ಮಾತ ಎಂಕ್ ಜೋರ್ ಮರ್ಲ ನಮ್ಮ ಕಷ್ಟನು ಬುಕೋರೆಡ ಪನ್ಪುನೆ.
ಆತ.
ಪಣ್ಣಾಗ ಮಾತೆರ್ಲ ಪನ್ಪುನೆ ಸಮಾಧಾನ ಮಲ್ತೋನು ಸಮಾಧಾನ ಮಲ್ತೋನು ಮಾತ ಸರಿ ಆಪುಂಡು ಮಾತ ಸರಿ ಆಪುಂಡು. ಅಲ್ಲಿ ತಾನು ಬಣ್ಣಗ ನೀರು ಪಂಡು ಜರ ಎಂಚಿ ಸಾವ
ಸಾವಧಾನ.
ಅವು ಎಂಚಿ ಸಾವಧಾನ ಪನ್ಪಾರ ಇರ್ದಾನ್ನ ಪನ್ಪಾರ ಇಕ್ಕ ನಮ್ಮದಾಯ್ತ ಅಲ್ಪೇರ.
ಆತ.
ಒಂಜಿ ಕತೆ ಗೊತ್ತು ನರಮನ್ಯನ ಉಂಡತಿ ನಮ್ಮ ಇತ್ತೆ ಹೊರೊರ ಕೆಲವು ಬನ್ಪೇರು ನಮ್ಮನ್ನು ತೂನಾಗ ಇಂಚ ಬದುಕು ಹಿಡಿದು ಪೋದು ಸಯ್ಯರ ಆಪುಜ ಮಾರೆ.
ಒವ್ವ? ಆತ.
ಸಯ್ಯರ ಆಪುಜವು. ಅವು ಅಕಲಕ್ಕಲ್ನ ಜೀವನ ಅಕಲಕ್ಕಲಿಗೆ ಪೊರ್ಲು.
ಆತ.
ಬೊಕ ಈರೆ ಸೇವತ್ತು ನೀರಿಗೆ ನಮ್ಮ ಇಲ್ಲಲ್ದ ಜೋಕುಲು ಪೊರ್ಲುಗೆ ಬರಿತೆಲ್ಲದೇನ ಬುಡೆದಿ ಪೊರ್ಲುಗೆ ಅಂತ ನಮ್ಮ ಜೋಕುಲು ಎಂಚಲ ಇಪ್ಪಾಡು ಅವು ನಂಕ್ ಪೊರ್ಲು.
ಎಂಚೋ?
ಅವು ಒಂಜೀತು ಸುರಲ್ಯಾರಿಪ್ಪ ಒಂದು ಕಿರ್ಂಬೊಂದು ಎಂಚಿನ ಎಂಚತ್ತಲ ನಂಕ್ ಪೊರ್ಲು.
ನಮ್ಮ
ನಮ್ಮವತ್ತ ಅವೇ ನಮ್ಮ ಬುಡೆದ್ದಿ ಏತೆ ಪೊರ್ಲು ಪಾಡು ಏನ್ ತೂಪುನೆ ಬರಿತೆಲ್ಲದ ನೀನು ಇಂಚ ಅವು ಪೊರ್ಲು ಅಂಚ ನಮ್ಮ ಇಂಚತ್ತನ ಒಂಜಿ ಕತೆ ಅನ್ಪೇಕಿಲ್ಲಿ. ಹೊರ ಒಂಜಿ ಪ್ರಾಯದ ಎತ್ತೆಗೆ ಆಗ ದೇವೇರ್ ಕನಟು ಬತ್ತು ಬಂಡೇರಿಗೆ ನಮ್ಮ ಈ ಬರ್ಪಿ ಜನ್ಮಡು ಪಂಜಿ ಅದು ಬಿಟ್ಟು ಬಂದು ಚೂರು ಕೈಟ್ ಕಾಸುತ್ತೇನೆ ಬಾರಿ ಬೇಜಾರಣ ಛೇ ಯಾನ್ ಬರ್ಪಿ ಜನ್ಮಡು ಈ ನರಮನೆ ಅದಿತ್ತನೆ ಪಂಜಿ ಅದು ಪುಟ್ಟುನ ಎಂಚ ಪಂಡಿ ಮಗಟ ಬಂಡಿಗೆ ಯಾನ್ ಮಗ ಪಂಜಿ ನನ್ನ ಸೈತದ ಪಂಜಿ ಅದು ಪುಟ್ಟು ಬೇಗೆ ಪಂಜಿ ಅದು ಪುಟ್ಟುನಾಗ ಯಾನು ಸುರೂಕು ಇಲ್ಲಡಿಗೆ ಬರ್ಪೆ ಈ ಬೇಡಿದೆತ್ತದ ಡಿಮ್ಮಾಲ್ ಪುಡಿ ಎರಡನೇ ಕೆರುಡು ಇಂಕ ಪಂಜಿದ ಜೂವನೆ ಬುಡ್ಚಿ ಜನ್ಮ ಬುಡ್ಚಿ ಅಂಚ ಆಂಡಂಬಿಯ ಸೈತ್ಯ ಅಂತೆ ನಾಲ್ ದಿನೊಟ್ಟು ಸೈತ್ಯ ಸೈತ್ಯ ಅದಕ್ಕೆ ಪಂಜಾದ ಪುಟ್ಟಿ ಪಂಜಾದ ಪುಟ್ಟದ ಸುರೂಕ್ ಇಲ್ಲಡೆ ಬತ್ತೆ ಸೀದಾ ಬಣ್ಣ ಗಂಬಿ ಅಮ್ಮೆ ಬಣ್ಣ ಗೊತ್ತುಂಡತ್ತ ಮಗಕ್ ಮಗೆ ಪೇ ಬೆಡಿಗಣತದ ಇಂಚ ಹಿಡಿದು ಹೇಗೆ ಪುಡಪ್ಪೆರ ಅನಗ ಪಂಜಿ ಬಣ್ಣನಿಗೆ ಬೊರ್ಚ ಬೊರ್ಚ ಮಗ ಕೆರೊಡ್ಚಿ ಏನನೆ ಅಂದಿಗೆ ಅದು ಸುಖ ಇಂದಿಗೆ ಇದು ಸುಖ.
ಪಂಜಿ ಬಾತೇರ್ನ.
ಪಂಜಿ ಪಂಜಿ ಬಾತೇರ್ನು ಈ ರೀ ತಪ್ಪ ಪೊಕ್ಕಡೆಲ್ಲ ಇದು ಯಾನ್ ಆಲೋಚನೆ ಅಲ್ತು ಬಾತೇರ್ ನಾನು ಕೂಡ ಪಂಜಿ ಬಾತೇರ್ನ ಬೊಕ ಎದುರುಗತೆ ಬೊಕ ಕತೆ ಇಂದೇನು ಮಾತ ವಿಮರ್ಶೆ ಮಲ್ಪೆರೆದ್ದಿ. ಹಾ ಅವು ನೀತಿ ನೀತಿಗಪ್ಪು ನಾವು ಅಂಚ ಸೈಯಾಡ್ ಬುಡ್ಲೆ ಮಂಡೆ ಚೋಡಿ ಪಾತೇರ್ನು ಇಚ್ಚಣ್ಣ ಕಾರ್ ಹೋಯ್ತನ ತರೆಕ್ಕಿದ್ದಿ ತರೆಕ್ ಹೋಯ್ತನ ಕಾರ್ ಮಂದಿರಿ ಅವು ಪನ್ಪುನು ಬಾರಿ ಬಡಪತ್ತನ್ನ ಕಣಕ್ ಮಾರ್ದು ಬದುಕುನೆ ಕಣಕ್ ಕಣಕ್ ಮಾರ್ದು ಬದುಕುನೆ ಕಣಕ್ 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 ಇಂತೆ ನಮಾತ ಪನ್ಪುನೆ ಕಣಕ వంಡೆ ಎಂಚಿನ ಬಂಗಾರ
ಮಂದಿರಿಯ ಕಣಕ್ ಎಂಚಿನ ಬಂಗಾರ ಮಾರ್ನೆ
ಬಂಗಾರ ಮಾರ್ನೆ ಅತ್ತಿ ಕಣಕ್ಕಂದ್ ಮೊನ್ನೆ ಕಣಕನ ಮಾತ ಎಲ್ಲಿ ಅಲ್ಪಿ ರೈಕ ಕಣಕ వంಡ ಕನಕ ಅಂದ್ ಮೊನ್ನೆ ಕನಕ ಅಂಡ ಬಂಗಾರ ಹಾ ಸಮಾಧಾನ ಮಲ್ತೋನು ಇತ್ತೆ ಕಾಸು ಕೋಟಿ ಪಡು ಮೇರೆ ಪೊತ್ತವ್ರ ನನಗೆ ಕಣಕ್ಕೆ ಬುಡ್ಚ ಕಾಸು ಪೊತ್ತಾರ ಆ ಅಂಚ ಸನ್ನಿ ಮೀರಾಡು ಬುಕ್ಕ ಅಣ್ಣ
ಅಂಚೆ ಸಮಾಧಾನ ಆಲ್ತೋನು. ಓ
ಬಾರಿ ಬಂಗ ಬದುಕೆರೆ ಇತ್ತೆದ ಈ ನಮ್ಮ ಸಂಬಳ ಆಪುಜಿ
ಅಂದಿಂದ
ಓ ಜಾಸ್ತಿ ಎಂಚಿನ ಬೇರೆ ಮುನ್ನುದುತ್ತನ ಮುಂಚಿಗೆ ಆಜಿನುದು ಏತೆ ಆಜಿನುದಾತನ ಎಂಚ ಆಜಿನುದಾತನ ಇತ್ತೆ ಕೋಡೆರ್ದುಕ್ಕ ಏನ್ ಮಾಡುತ್ತ ಇವಾಗ ಕೆಂಪುದ ತರಕಾರಿ ಕೊನದು ಮಾರ್ಗದ ವರ್ಟದ ಹಾಕೊಂಡಿತ್ತು ನೂದುಗೆ ಇನ್ನು ನೂತ್ತ ಇರುವಾಗೆ ಬೊಲ್ಪು ಬೋಡ ಓಡೆ ಧರ್ಮಗು ಆ ಪೊಂಜನಕಲನ್ನ ಮಾತ್ರ ಧರ್ಮಗು ಪೊಂಜನಕಲ ಪೋದು ಧರ್ಮಗು ಬಂಡದ ಆ ಗಾಡಿ ಇಡ್ಬೋದು ಕೆಂಪುದೇನು ಪಾತ ಮಣ್ಣಗ ಇಲ್ಲ ಬೋಣ ತೈನು ಕಜಿಪ್ಪುಗು ಬಾಡಿಯರ ಪುನ ಐನು ಪೆತ್ತಗೆ ಬಡೋಡು ಆ ನಮ್ಮನ್ನೆ ನುರ್ಕತೆ ಜನ ಬೊಕೊಂದು ಎಂಚಿನ
ಮಾತ್ರೆಗಳ ಧರ್ಮ
ಅಂಚ ಅತ್ತು ಮಲ್ಲೆದ್ದಿ ಕೊರ್ಪೆರ ತೈಟೊಂಜಿ ಸಮಾಧಾನ ಅತ್ತು ಬಾರಿ ಬೇಜಾರಪುಂಡಿ ಕಣಕ್ ಎಂಚಿನ ಇತ್ತೆ ಗಿರಾಕಿಲ್ಲ ಕಮ್ಮಿ ಆತನ ಬೇರೆ ಕಣಕ್ ಮಾತ ಕಮ್ಮಿ ಆತಿ ಇತ್ತೆ ಇಂಚ ಪತ್ತವನು ಡಿಸ್ಕ್ ಅನ್ಪುನು ಒಂಜಿ ಚೂರು ತಿರ್ಗಾಯಿನ ಹೆಚ್ಚಾಂಡ ಡಿಸ್ಕ್ ಆಪುನು ಡಮಾರ ಮಾತೇರ್ಲ ಅಂಚ ಇತ್ತೆ ಅಂಡ ಇತ್ತೆ ಪೊತ್ತಾರೆ ಮಾತ್ರೆ ನಾನು ಇತ್ತೆ ಕಣಕ್ ಮಾತ ಬೋಡಾಯಿನ.
ಅಂದಪ್ಪ.
ಇತ್ತೆ ಪೊತ್ತವನ್ನೆಲ್ಲ ಬೈದಿನ ಗತಿ.
ಗೊತ್ತುಜ್ಜಿ ಮಾರೆ, ತೂತುಜಿ.
ಅತ್ತೆ ಪಂಡಿನಿ.
ಕಾಡೆ ಮುಟ್ಟ ಪೋತುಜಿ.
ಅಂಚ ಅವಲ ಕಾಸತ್ತು ನಕ್ಲಿಗೆ ಮಾತ್ರೆ. ಅಂಚ ಅಣ್ಣ ನಿಕ್ಕಲ್ ಮಾತ್ರೆ ಅಂಚಿನೆಟ್ ಮಿನಿ ಪೋಯ್ತಿರಾಡಿ ಎಂಕ್ಲೆಗ್ ಬಂಜಿಗೆ ಹಾಕೊಡ್ಚಣ್ಣ.
ಓಡೆಗ್ ಮಾರೆ?
ಅತ್ತೆ ನಿಕ್ಕಲ್ ಮಿನಿ ಐತ ಕೈತಾರೆ ಪೋ ನಿಕ್ಕಲ್ ಕಣಕ್ ಎಂಕಿಲ್ಲನೆ ಪಂಡ್ರಿಲ್ಲಿ ಇರೆಗೊಂಜಿ ಕಣಕ್ ಎಣ್ಣನೆ ಅಣ್ಣ ಅವೇ.
ತೂಕ.
ಅವೇ ಒಂಜಿ ಪಲ್ಲೆ ನಿಕ್ಲೆ ಬೋಡ ನಾನು ವಾರ ಗೊರಕ ದುಡ್ಡು ಕೊರ್ನೆ ಪಾಡು ಇಲ್ಲ.
ಆವ.
ಅಟಿಲ್ ಮಲ್ಪೆರೆ.
ಆ ಒಂದು.
ಈರೆಗ್ ಬೋಡ ಕಣಕ್, ಈರೆಗ್ಲ ಕಣಕ್ಕೆ ಅತೆ. ಕಣಕ್ ಅಣ್ಣಗ್ ಕಣಕ್ಕೇನ? ಅತ್ತೆ ಯಾರು ಕಣಕ್ಕೆ ಕಣಕ್ಕೆ ಬಾರಿ ಬೇಜಾರು ಕಣಕ್ಕೆ, ಕಣಕ್ಕೆ, ಕಣಕ್ಕೆ. ಅಂಚ ಆವಣ್ಣ ಇತ್ತೆ ಅಪಗ ಕಾರ್ದಂಚಿಗೆ ಪಿದಾಡ್ನೆ. ದೇವರಿಗೆ ಏತ್ ಕೈ ಮುಗಿಂಡಲ್ಲ ಇಜ್ಜಿ ಬೇರೆ.
ಏತ್ ಕೈ ಬಂಡ ರಡ್ಡೆ ಕೈ ಏತ?
ಅಚ್ಚೆ ಅಂಚ ಬೇದಂ ತಪ್ಪ ಉಡ್ಚಿ. ದೇವರಿಗೆ ಏತ್ ಕೈ ಮುಗಿದು ನಟ್ಟುಂಡಲದ್ದಿ ದೇವರಿಗೆ ನಮ್ಮ ಕೇನುಳ್ಳ ಅಜ್ಜಿ ತೋಜೋಡು.
ದಿನಲ ಏತ್ ನಾಟನಲ್ಲ ಇಜ್ಜಿ.
ನಮ್ಮ ಹಣೆ ಬರಟು ಬರೆನ ಗ್ಯಾನಿ ಹೆಚ್ಚಿನ ನಮ್ಮ ಸಾನಿ ರಜೆ ತೋಜೋಡು ಹಣೆ ಬರಟು ಬರೆ.
ಒಂಜ ಜೆತ್ತಿ ಪೋಯ್.
ಜೆತ್ತದ ಮೆಂತಿದ್ ಬರೆ ಪೂಜೆರ.
ಆತ.
ಏನ್ ಬೈಜಿ ರಜೆ ಇದು ನಾನೆನ್ನ ಮಂಡೆಡ್ ದಾಲ ಇತ್ತುದು. ಒಂಜಿ ಮದಿಮೆ ಐತೆ ಬೇರೆ. ಅಯ್ಯೋ ದೇವರೇ.
ಮದಿಮೆ ಆತನ?
ಅಂದ್. ನನ್ನ ನೂದು ಜನ್ಮತ್ತಲ್ಲ ಮದಿಮೆ ಒಂಜಿ ಬಗ್ಗೆ ಬುಡ್ಚಣ್ಣ.
ಹೌದೇ?
ಯಾನ್ ಮದಿಮೆ ಒಂದ್ ನಕ್ಕಲ ಪನ್ಪುಡು ಮದಿಮೆ ಒಂಜಿ ಬಗ್ಗೆ ಆಯ್ದ್ರಡಿ.
ಹೌದೇ?
ಓ ದೇವರೇ, ಒಯ್ನ ಅಲ್ಲ ಪನಿಯರಪ್ಪ ನನ್ನ ಬುಡೆದ್ದಿ ಅಂಚಾದ್ ಪನಿಯರಪ್ಪ ಬೊಕ್ಕ.
ಎಂಚ ಬಂಡ?
ಒಂಜಿ ನಾಯಿನ್ ತುನಗ ಬನ್ನಿರಪ್ಪ ಒಂದು ನಾಯಿ ಇಂದು ಕೊರೆಪುಂಡು ಒಂದು ತುಚ್ಚುಂಡು ಅಂದೆ.
ಅಂದೆ.
ಒಂಜಿ ಬೋರಿನ್ ತುನ ಬಂಡ್ರಪ್ಪ ಒಂದು ಬೋರಿ ಇಂದು ತಾಡುಂಡು ಕುಟ್ಟುಂಡು. ಒಂಜಿ ಪಿಲಿನ್ ತುನ ಬಂಡ್ರಪ್ಪ ಒಂದು ಪಿಲಿ ಕೊರೆಪುಂಡು ತಿನ್ಪುಂಡು.
ಕೊರೆಪುಂಡ ಪಿಲಿ.
ಬೊಕ್ಕ ಪಿಲಿ ಕೊರೆಪುಂಡು ಬೊಕ್ಕ ಪಿಲಿ ಅಂಜಿನ ಸಂಗೀತ ಅಂತ.
ಎನ್ನವರು ನಿಜ್ಜಂಚ.
ಈರ್ನವ್ರ ಜೊತೆ ಪಿಲಿ ಕೊರೆಪುಂಡು ನಾನು ಬೊಕ್ಕ ಪಿಲಿ ಅಂಚಿ ನಾನು ಮನೆ.
ಆವಪ್ಪ.
ಪಿಲಿ ಕೊರೆಪುಣೆ. ಆಂಡ ಅವೇ ಉತ್ತೆ ಬುಡೆದ್ದಿ ನನ್ನ ಮದಿಮೆ ಆದ ಸೈತ ನಾಡೆ ಮುಟ್ಟ ಪನಿಯರೇ ಅಪ್ಪುಜಿ. ಒಂದು ಏತು ಪೊರ್ತುಗು ತಾಡುಂಡು, ಏತು ಪೊರ್ತುಗು ತುಚ್ಚುಂಡು, ಏತು ಪೊರ್ತುಗು ತಿನ್ಪುಂಡು. ಐಕ ಬೋಡದು ಬುಡೆದ್ದಿನಾತ ಅಪಾಯದ ಬೇತೆಂಜಿ ಚಣ್ಣ ಪ್ರಪಂಚ.
ಅಂಚ ಮದಿಮೆ ಏರೆಗ್ಲ ಬೋರ್ಚಿ.
ಅಂಚ ಏರ್ಲ ಮದಿಮೆ ಇರೆ ಮದಿಮೆ ಆತ ಬೇರೆ ಆ ಮದಿಮೆ ಆತ ಏರೆಗ್ ಮದಿಮೆದ ಆಯ್ತೇಕಿ ಬೇರೆ.
ಅಂಚ ಬಂಡ.
ಅತ್ತು ಮದಿಮೆದ ಆಯ್ತೇಕಿ ನಿರಕರೆ ಮತ್ತೆ ಎಡ್ಡೆ ಉಂಡತ್ತೆ. ಎಂಚಿ ನಾವು
ಪೊರ್ಲುಡು ತೂವೇರಂದ.
ಅಂಚ ಬುಕ್ಕ ನುಪ್ಪು ಆಡುವೆರು ಕುಸಿಟುಳ್ಳೇರು ಬುಕ್ಕ ಮದಿಮೆದೈ ಮದಿಮೆದ ನೆನೆಪ ನೇಪ ಬೇಯ್ಪೇರೆ ತೀರ್ಜಿನ ಕುಂಟಾರ್ದೇರೆ ತೀರ್ಜಿನ ಬುಕ್ಕ ಇಲ್ಲ ಏರ್ಲ ಅಂಚ. ಬೇರೆಗ ತೂದೆ ನಿರಕರೆ ಮಾತ ಎಡ್ಡೆಡ್ ಉಂಡತ ಇನ್ನು ತೂದೆ ಬೇರೆ ಬುಡ್ಚಿಲ್ಲ ಅದಿ ಪಂಚ.
ಆತ.
ಸಯ್ಯಾಡಿ ಎಂತಂಚ ಕಾಡ್ದಂಚ ಪಿದಾಡ್ನೆ. ಬರ್ಪೆಣ್ಣ. ದೇವೆರೆತ್ತನ ಇನ್ನಿಯಾಂಡಲ ಒಂಜಿ ದೇವೆರ್ ಕಣ್ಣು ಬುಲ ಏರ್ನ ದಾಯ್ತ ಅಲ್ಲ ಆಪುಂಡ ತುಕ್ಕ.
ಆವು.
ಅವು ಕಣಕ್ಕೊಂಜಿ ಇರೆಗೆ ಎಣ್ಣನೆ.
ಓ.
ಇರೆಗೊಂಜಿ ಕಣಕ್ಕ ಏನೆ ಒಂಜಿ ಪಾಡ್ರಿ ಬೇನೆ.
ಮಾತೆರೆಲ್ಲ ಕೊರ್ಪತ ನಿಕ್ಲು ಅಂತ ದಿವನು ಮಾರೆ.
ಅತಿ ಎಂತ?
ಖಾಲಿ ಮಲ್ತ್ರೋಡ್ಚಿ.
ಅತಿ ಎಂತ ಇಲ್ಲ ಅಡಾರ್ದು.